ಪ್ರಶ್ನೆ, ಇದು ಕೇವಲ ಪ್ರಶ್ನೆ ಮಾತ್ರ ಅಲ್ಲ, ಇದು ವಿದ್ಯಾವಂತ ಸಮಾಜದ ಎಲ್ಲರ ಮುಂದೆ ಇರ್ತಕ್ಕಂಥ ಬಹಳ ದೊಡ್ಡ ಸವಾಲು. ಅದಕ್ಕಿಂತ ಹೆಚ್ಚಾಗಿ ಯೋಚನೆ ಮಾಡೋದಾದ್ರೆ, ವಿದ್ಯಾವಂತರಾಗಿರೋ ನಾವು, ವಿವೇಕ ಪಡೆದಿರ್ತಕ್ಕಂಥ ನಾವು, ದೊಡ್ಡ ದೊಡ್ಡ ಶಾಲೆಗಳು, ದೊಡ್ಡ ದೊಡ್ಡ ನಗರಗಳು ಅಲ್ಲಿ ಕಲ್ತಿರ್ತಕ್ಕಂಥ ನಾವು ಇವತ್ತು ಮಾಡ್ತಾ ಇರೋದೇನಪ್ಪ ಅಂತಂದ್ರೆ, ಬಹಳ ದುಃಖದಿಂದ ವಿಷಾದದಿಂದ ಈ ಮಾತನ್ನು ಹೇಳಬೇಕು, ಕಲಿತವರಲ್ಲಿ ಇರತಕ್ಕಂಥ ಜಾತಿ ಪ್ರೇಮ, ಕಲಿತವರಲ್ಲಿ ಇರತಕ್ಕಂಥ ಈ ಜಾತಿಯ ಬಗ್ಗೆ ತಾರತಮ್ಯ ಪ್ರಾಯಶಃ ಅನಕ್ಷರಸ್ಥರಲ್ಲಿ ಇಲ್ಲ ಅಂತ, ಕಡಿಮೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾದ್ರೆ ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಮೈಸೂರು ಯೂನಿವರ್ಸಿಟಿಗೆ ನಾನು ಹೋಗೋವರೆಗೂ ನಾನು ಯಾವ ಜಾತಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಯಾವ ಜಾತಿಯವನಂತಲೇ ನನಗೆ ಗೊತ್ತಿರಲಿಲ್ಲ. ನನಗೆ ತಿಳ್ಕೋಬೇಕಾದ ಅಗತ್ಯನೂ ಇರಲಿಲ್ಲ, ನನಗೆ ಯಾರೂ ಕೇಳಲೂ ಇಲ್ಲ, ಅಥವಾ ನಮ್ಮ ಅಪ್ಪ ಅಮ್ಮನೂ ನನಗೆ ಹೇಳ್ಕೊಡ್ಲಿಲ್ಲ. ಮೈಸೂರು ಯೂನಿವರ್ಸಿಟಿಗೆ ಹೋಗಿ ಸೇರ್ಕೊಂಡ ಮೇಲೆ ಎಲ್ಲರೂ ಬಂದು ನನ್ನನ್ನು ನೀನು ಈ ಜಾತಿಯವನು, ಈ ಜಾತಿಯವನು ಅಂತ ಮುದ್ರೆ ಸ್ಟ್ಯಾಂಪ್ ಹೊಡೆಯಕ್ಕೆ ಶುರು ಮಾಡಿದ್ರು. ಆಗಲೇ ಗೊತ್ತಾಗಿದ್ದು ನಾನು ಈ ಜಾತಿಯ ಈ ಜಾತಿಯವನು ಅಂತ. ಆ ಜಾತಿಯವನಲ್ಲ, ಆ ಜಾತಿ ಒಳಗಡೆ ಇನ್ನೊಂದು ಒಳ ಜಾತಿ ಒಂದಿದೆ, ಅದು ಒಂದು ನನಗೆ ಗೊತ್ತಾಗಿದ್ದು. ನಮ್ಮ ಅಪ್ಪನಿಗೂ ಕೇಳಿದೆ, ನಮ್ಮ ತಂದೆ ಡಾಕ್ಟ್ರು, ಕೇಳಿದೆ. ಆಗ ಅವ್ರು ಹೇಳಿದ್ರು, ಇಲ್ಲ ಈ ರೀತಿ ವ್ಯವಸ್ಥೆ ಇದೆ ಅಂತ. ಅಲ್ಲಿಂದ ನಾನು ಈ ಹೊರ ಪ್ರಪಂಚಕ್ಕೆ ನನ್ನನ್ನು ನಾನು ಸಂಪೂರ್ಣವಾಗಿ ಅರ್ಪಿಸ್ಕೊಳ್ಳೋಕ್ಕೆ ಮತ್ತು ಅದನ್ನು ಚಿಕಿತ್ಸಕ ದೃಷ್ಟಿಯಿಂದ ಮನಸ್ಸಿನಿಂದ ನೋಡೋಕ್ಕೆ ಪ್ರಾರಂಭ ಮಾಡಿದೆ. ಅಂದರೆ the highest seats of learning in this state where you are witnessing the practice of highest forms of communalism and casteism, which is very very unfortunate. ತುಂಬ ನೋವಿನಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಯಾವ ಸಮಾಜದಲ್ಲಿ, ಯಾವ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಸಮಾನತೆ ಬಗ್ಗೆ, ಸೌಹಾರ್ದತೆ ಬಗ್ಗೆ ಮತ್ತು ಒಂದಷ್ಟು ಪ್ರೀತಿಯ ಬಗ್ಗೆ ಮಾತಾಡಬೇಕು, ಸಾಮರಸ್ಯದ ಬಗ್ಗೆ ಮಾತಾಡಿ ಹೇಳ್ಕೊಡ್ಬೇಕು ಮಕ್ಕಳುಗಳನ್ನ, ಅವ್ರನ್ನ ವ್ಯಕ್ತಿತ್ವವನ್ನು ಕಟ್ಕೊಡ್ಬೇಕು, ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ಬಗ್ಗೆ, ಆ ಜಾತಿಯ ವಿಷವನ್ನು ಉಣಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದರೆ ಬಹುಶಃ ಇದು ಬಹಳ ದೊಡ್ಡ ದುರಂತ ಅಂತ ನನಗೆ ಅನ್ನಿಸ್ತದೆ. ಇತ್ತೀಚೆಗೆ ಬಹಳ ಹಿಂದೆ ನಾನು ಮೊನ್ನೆ ಇತ್ತೀಚೆಗೆ ನಾವು ಮತ್ತು SP ಅವರು ಕೂಡ ಬಂದಿದ್ರು. ನಾವು ಜೈಲಿಗೆ ಅವಾಗವಾಗ ಹೋಗ್ತಾ ಇರ್ತೀವಿ, ವಿಸಿಟ್ ಮಾಡ್ತೀವಿ, ಮತ್ತೆ ಅಲ್ಲಿರ್ತಕ್ಕಂಥ ಕೈದಿಗಳ ಒಂದು ಸಮಸ್ಯೆಗಳ ಬಗ್ಗೆ ವಿಚಾರಣೆ ಮಾಡಿ ಒಂದು ಸಭೆಯನ್ನು ಮಾಡಿ ಬರ್ತೀವಿ. 2014, 2024ರಲ್ಲಿ ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಒಂದು ಸುಪ್ರೀಂ ಕೋರ್ಟಿಂದ ಒಂದು ಜಡ್ಜ್ಮೆಂಟ್ ಬಂದಿದೆ. ಆ ಜಡ್ಜ್ಮೆಂಟ್ ಏನಪ್ಪ ಹೇಳುತ್ತಂದ್ರೆ, ಜೈಲು ಒಳಗಡೆ ಕೂಡ ಒಂದಷ್ಟು ಜಾತಿಯ ತಾರತಮ್ಯಗಳು ನಡೀತಾ ಇದೆ, ಕೈದಿಗಳಲ್ಲೂ ಕೂಡ ಈ ರೀತಿಯಾದಂಥ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಯಾರೋ ಒಬ್ರು ಸುಕನ್ಯಾ ಅನ್ನೋರೊಬ್ರು ಒಂದು ಕೇಸನ್ನ ಸುಪ್ರೀಂ ಕೋರ್ಟಲ್ಲಿ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಅದ್ರ ಬಗ್ಗೆ ವಿಚಾರಣೆ ಮಾಡಿ ಒಂದು ಆದೇಶ ಕೊಡುತ್ತೆ. ಆ ಆದೇಶ ಎಷ್ಟು ಐತಿಹಾಸಿಕವಾದಂಥ ಆದೇಶ ಅಥವಾ ತೀರ್ಪು ಅಂತ ಹೇಳಿದ್ರೆ, ಈ ದೇಶದ ಯಾವ ಜೈಲುಗಳಲ್ಲೂ ಕೂಡ ಆ ವ್ಯಕ್ತಿಯ ಹೆಸರನ್ನ ಬರೆದಾಗ ಆ ರಿಜಿಸ್ಟರ್ನಲ್ಲಿ ಮತ್ತು ಮ್ಯಾನ್ಯುಯಲ್ನಲ್ಲಿ ಅವರ ಹೆಸರಿನ ಮುಂದೆ ಜಾತಿ ಅನ್ನುವ ಕಾಲಂ ಇರಬಾರ್ದು ಅನ್ನುವಂಥ ಅತ್ಯಂತ ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇದರ ಆಧಾರವಾಗಿಟ್ಟುಕೊಂಡು ಈಗ ನಾವೆಲ್ಲ ಜೈಲುಗಳಲ್ಲೂ, ನಮ್ಮ ಕೋಲಾರದ ಎಲ್ಲ ಜೈಲುಗಳಲ್ಲೂ ಕೂಡ ಈಗ ಅದನ್ನು ಸಂಪೂರ್ಣವಾಗಿ ರಿಮೂವ್ ಮಾಡಿದ್ದೇವೆ. ಅಷ್ಟು ಮಾತ್ರ ಅಲ್ಲ, ಯಾಕೆ ಈ ಪ್ರಶ್ನೆ ಬಂತು ಅಂದ್ರೆ, ಅವನ ಜಾತಿ ನೋಡಿ ಜೈಲಿನಲ್ಲಿ ಕೆಲಸಗಳು ಕೊಡ್ತಾ ಇದ್ರು. ನೋಡಿ, ಎಷ್ಟು ಮಟ್ಟಿಗೆ ನಮ್ಮ ಮನಸ್ಸು ಕೊಳೆತೋಗಿದೆ, ನೀಚವಾಗಿದೆ. ಮನುಷ್ಯನನ್ನ ಗೌರವಿಸೋದಷ್ಟು ಕೂಡ ಆ ಮಟ್ಟಕ್ಕೆ ನಾವು ಕೆಳಗಡೆ ಹೋಗ್ಬಿಟ್ಟಿದೀವಿ ಅಂತ. ಅಂದ್ರೆ ಅವನು ಮೇಲ್ಜಾತಿಯವನು ಅಂತ ಸಮಾಜದಲ್ಲಿ ಏನು ಹೇಳ್ಬಿಟ್ಟಿದ್ದಾರೆ, ಅವನಿಗೆ ಉದಾಹರಣೆಗೆ ಅಡಿಗೆ ಮಾಡೋ ಕೆಲಸ ಕೊಡೋದು, ಅವನು ಯಾರೋ ಸ್ವಲ್ಪ ಕೆಳ ಜಾತಿಯವನು ಅಂತ ಹೇಳಿದ್ರೆ ಅವನಿಗೆ ಈ ಕಕ್ಕಸ್ ತೊಳೆಯೋ ಕೆಲಸ ಕೊಡೋದು. ಎಷ್ಟು ಮಟ್ಟಿಗೆ ನಮ್ಮ ವ್ಯವಸ್ಥೆಯಲ್ಲಿ ಹದಗೆಟ್ಟೋಗಿದೆ, ಕೆಟ್ಟೋಗಿದೆ ನಾವೆಲ್ಲರೂ ಅಂತ ನೋಡಿ. ಇವತ್ತು ಅದೊಂದು ಪರಿವರ್ತನೆ ಆಗಿದೆ. ಇದನ್ನೆಲ್ಲ ಯೋಚನೆ ಮಾಡ್ತಾ ಆಡುವಾಗ ನನಗನ್ಸಿದ್ದು, ಬಹುಶಃ ಇದನ್ನು ಸ್ವಲ್ಪ ಮುಂದುವರಿಸ್ಕೊಂಡು ನಮ್ಮ ಸರ್ಕಾರಗಳು ನಾವು ಕೂಡ ಯೋಚನೆ ಮಾಡೋಕ್ಕೆ ಸಾಧ್ಯವಾಗೋದಾದ್ರೆ, ನಮ್ಮ ಶಾಲಾ ಕಾಲೇಜುಗಳಿಂದಲೂ ಕೂಡ ಯಾಕೆ ಜಾತಿ ಕಾಲಮ್ನ ಕಿತ್ತಾಕಬಾರ್ದು? ಅಲ್ಲೇ ತಾನು ಶುರು ಆಗೋದು, ಅಲ್ಲೇ ತಾನು ಶುರು ಆಗೋದು. ಈಗೆಲ್ಲ ಹೇಳಿದ್ರೆ ನಾವು ಹುಟ್ಟುತ್ತಾ ಹುಟ್ಟುತ್ತಾ ವಿಶ್ವಮಾನವರು. ಹೌದ್ರಿ, I am not born as a Hindu, neither he is born as a Christian, nor she is born as a Muslim. ತುಂಬ ಜನ ಕೆಲವರು ಹೇಳ್ಕೊತಾರೆ, "I am a born Hindu, I am a born Christian" ಅಂತ. ಸಾಧ್ಯವೇ ಇಲ್ಲ. ನಾವೆಲ್ಲ ಹುಟ್ಟಿದ್ದು ಮನುಷ್ಯರಾಗಿ. ಮನುಷ್ಯರಾಗಿ ಹುಟ್ಟಿ, ಅಂದ್ರೆ ವಿಶ್ವಮಾನವರು ಅಂತ ಕುವೆಂಪು ಅವರು ಹೇಳ್ತಾರೆ. ಬೆಳೀತಾ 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 ಯಾಕೆ ನಾವು ಅಲ್ಪ ಮಾನವರಾಗ್ತೀವಿ ಅಂತಂದ್ರೆ, ಈ ರೀತಿಯಾದಂಥ ಆ ವಿಷಮ ಪರಿಸ್ಥಿತಿಯಲ್ಲಿ ಆ ಜಾತಿ ಅನ್ನುವ ವಿಷವನ್ನ ನಮ್ಮ ಒಳಗಡೆ ಉಣ್ಸಕ್ ಶುರು ಮಾಡ್ತಾರೆ. ಅದು ಮನೆಯಲ್ಲೂ ಇರ್ಬೋದು, ಪರಿಸರದಲ್ಲಿರ್ಬೋದು. ಶಾಲೆಗೆ ಬಂದು 4 ವರ್ಷ, 5 ವರ್ಷದ ಮಗುಗೆ ನೀನು ಇಂಥ ಜಾತಿಯವನಂತ ಶಾಲೆಯಲ್ಲಿ ನೀವು ಎಂಟ್ರಿ ಮಾಡೋದಾದ್ರೆ ನೀವು ನನಗೆ ಏನು ಕಲಿಸ್ತಾ ಇದ್ದೀರಿ? ಬಹುಶಃ ನನಗನ್ಸುತ್ತೆ, ಈ ಸುಪ್ರೀಂ ಕೋರ್ಟಿನ ತೀರ್ಪನ್ನ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಕೂಡ ಶಾಲೆಗಳಿಂದ ಜಾತಿಯನ್ನ ಕಾಲವನ್ನು ತೆಗೆದುಬಿಟ್ರೆ ಬಹಳ ದೊಡ್ಡ ಉಪಕಾರ ಆಗುತ್ತೆ. ಆ ಪ್ರಯತ್ನದಲ್ಲಿ ನಾನು ಇದ್ದೀನಿ ಅನ್ನೋ ಮಾತು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಅರಿವು ಕಾರ್ಯಕ್ರಮ ಯಾರಿಗೆ ಅರಿವು ಮೂಡಿಸೋದು ಅಂತ, ಸಮಾಜ ಉದ್ಧಾರ ಮಾಡೋಕ್ಕೆ ನಾವು ಯಾರೂ ಬಂದಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.